ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ತಹಶೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ಪೊಲೀಸ್ ಅಧೀಕ್ಷಕರು ಕರ್ನಾಟಕ ಲೋಕಾಯುಕ್ತ ಕಚೇರಿ ಬಳ್ಳಾರಿ ಸಾರ್ವಜನಿಕ ಕುಂದು ಕೊರತೆಗಳ ಬಗ್ಗೆ ಅಹವಾಲನ್ನ ಸ್ವೀಕಾರವನ್ನ ಮಾಡಿದರು. ತಾಲೂಕು ಜನಸಂಪರ್ಕ ಸಭೆಯನ್ನ ದಿನಾಂಕ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಕಂಪ್ಲಿ ತಾಲೂಕಾ ಕಚೇರಿಯ ಸಭಾಂಗಣದಲ್ಲಿ ಪ್ರಾರಂಭಗೊಂಡಿದ್ದು, ಬಳ್ಳಾರಿ ಲೋಕಾಯುಕ್ತ ಕಚೇರಿ ಅಧಿಕಾರಿಗಳಾದ ಮೊಹಮ್ಮದ್ ರಫಿ ಅವರು ಸುದ್ದಿಗಾರರಿಗೆ ತಿಳಿಸಿದರು. ಒಟ್ಟು ಹನ್ನೊಂದು ಪ್ರಕರಣಗಳು ದಾಖಲಾಗಿದ್ದು, ಅದರಲ್ಲಿ ಮುಖ್ಯವಾಗಿ ಶ್ರೀ ಕ್ಷೇತ್ರ ಕಲ್ಮಠ ಹೊಸ ಕಮಿಟಿ ಅಧ್ಯಕ್ಷರ ಅಹವಾಲು, ಶ್ರೀ ಪ್ರಭುಸ್ವಾಮಿಗಳ ಪ್ರೌಢಶಾಲೆ ಶಿಕ್ಷಕ ಮಹೇಶ್ ಇವರಿಂದ ಅಹವಾಲು, ಗೌರಮ್ಮ ಮತ್ತು ವಿಠಲಾಪುರ ಕೆರೆ ಒತ್ತುವರಿ ಕುರಿತು ಅಹವಾಲು, ಸೋಮಪ್ಪ ಕೆರೆ ಅಭಿವೃದ್ಧಿ, ಪುರಸಭೆಯು ಅವೈಜ್ಞಾನಿಕವಾಗಿ ಹಣ ಖರ್ಚು ಮಾಡಿದ ವಿವರಣೆ, ಅನಧಿಕೃತವಾಗಿ ನ್ಯೂಟ್ರಿಷನ್ ಹರ್ಬಲ್ ಮಾತ್ರೆಗಳು ಔಷಧಿಗಳ ಮಾರಾಟ ಅಧಿಕವಾಗುತ್ತಿರುವ ಮನವಿ, ಗ್ಯಾಸ್ ವಿತರಣೆ ಗೋದಾಮು ಸ್ಥಳಾಂತರಿಸಲು, ಹೀಗೆ ಒಟ್ಟು ಹನ್ನೊಂದು ಪ್ರಕರಣಗಳು ದಾಖಲಾಗಿವೆ ಎಂದು ತಿಳಿಸಿದರು. ಮೊಹಮ್ಮದ್ ರಫೀಕ್, ತಹಶೀಲ್ದಾರಾದ ಶಿವರಾಜ್ ಕೆ ದುರ್ಗಣ್ಣ, ಪುರಸಭೆ ಅಧಿಕಾರಿ ಅರುಣ್ ಕುಮಾರ್, ತಾಲೂಕಾ ವೈದ್ಯಾಧಿಕಾರಿ ಕೆಯು ಬಸವರಾಜ್, ತಾಲೂಕಾ ಪಶು ವೈದ್ಯಾಧಿಕಾರಿ ಎಸ್ ಟಿ ರಮೇಶ್, ಆರ್ಟಿಐ ಮಾಹಿತಿ ಪತ್ರಿಕೆ ಸಂಪಾದಕರು ಟಿಎಚ್ಎಂ ರಾಜ್ಕುಮಾರ್, ತಾಲೂಕಾ ಪ್ರೌಢ ಶಿಕ್ಷಣ ಸಂಘದ ಅಧ್ಯಕ್ಷ ಟಿಎಂ ಬಸವರಾಜ್ ಹಾಗೂ ಹಲವು ಅಧಿಕಾರಿಗಳು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. N K S TV four Ballari.
ವಿಚಾರಣೆ ಮಾಡಿ ವಿಲೇವಾರಿ ಮಾಡ್ತೀವಿ. ಈ ಫಾರ್ಮ್ ಉಂಟು ಲೋಕಾಯುಕ್ತ ಕಳಿಸ್ತೀವಿ ನಾವು. ಅಲ್ಲಿ ರಿಜಿಸ್ಟರ್ ಇರ್ತಾರೆ, ಆಮೇಲೆ ಅವರು ಇದನ್ನು ಎನ್ಕ್ವೈರಿ ಕಳಿಸ್ತಾರೆ. ಮತ್ತೆ ರಿಜಿಸ್ಟರ್ ಮಾಡ್ಕೊಂಡು ಎನ್ಕ್ವೈರಿ ಆಗುತ್ತೆ. ಯಾಕಂದ್ರೆ ಇಲ್ಲಿ ಮಿಸ್ಅಪ್ರಾಪ್ರಿಯೇಷನ್ ಇರೋದ್ರಿಂದ ಅಲ್ಲಿ ಕಳಿಸಿ.
ಸರ್, ಈಗ ಹನ್ನೊಂದು ಅರ್ಜಿಯಾಗಿ ಯಾಕೆ ಸ್ವಲ್ಪ ಮಾಹಿತಿ ಇನ್ನೊಂದು ಸ್ವಲ್ಪ ವಿವರಿಸಿ. ಯಾರು ಕೊಟ್ಟರು ಸರ್ ಇದನ್ನು?
ಇವರು ಕಲ್ಮಠ ಟ್ರಸ್ಟ್ ಸ್ವಾಮೀಜಿ ಅವ್ರು ಬಂದಿದ್ದಾರೆ.
ಪ್ರಭು ಸ್ವಾಮಿಗಳು.
ಸ್ವಾಮೀಜಿ.
ಪ್ರಭು ಸ್ವಾಮೀಜಿ. ಈ ಯಾರ ವಿರುದ್ಧ ಏನಾರ ಹೇಳಕ್ಕೆ ಸಾಧ್ಯ?
ಅಲ್ಲ, ಸಂಸ್ಥೆ ಈಗ ಸ್ಕೂಲ್ ಇದೆಯಲ್ಲ, ಈ ಸ್ಕೂಲವರು ಮಿಸ್ಅಪ್ರೋಪ್ರಿಯೇಟ್ ಮಾಡಿ ಭಾಳ ಅದರಲ್ಲಿ ಅವ್ಯವಹಾರ ಮಾಡಿ ಸುಮಾರು ಎರಡು ಎರಡೂವರೆ ಕೋಟಿಯಷ್ಟು ಮಿಸ್ಅಪ್ರೋಪ್ರಿಯೇಟ್ ಮಾಡಿದ್ದಾರೆ.
ಹ್ಞೂ ಸರ್.
ಆಮೇಲೆ ಅವರು ಟ್ರಸ್ಟಿಗೆ ಆ ಸ್ಕೂಲಿಗೆ ಸಂಬಂಧ ಇಲ್ಲ ಅಂತಲೇ ಹೇಳ್ತಾರಂತವರು.
ಹ್ಞೂ
ಸೊ ಹಂಗಾಗಿ ಅವರು ಈಗ ಸಿವಿಲ್ ದಾವೆಗಳು ಹೂಡ್ತಾರೆ ಮುಂದೆ. ನೆಕ್ಸ್ಟ್ ನಡೀತಿದೆ. ಈಗ ಅದನ್ನು ನಾವೀಗ ನಮ್ಮ ಮೇಲೆ I R ಇದಕ್ಕೆ ಲೋಕಾಯುಕ್ತ ಸಂಸ್ಥೆ ಕಳಿಸಿರ್ತೀವಿ ನಾವು.
ಹಿರಿಯ ಅಧಿಕಾರಿಗಳು ಕಳಿಸಿಕೊಡ್ತೀರಿ.
ನಾವು ಲೋಕ ಇದು ಇದು- ಇದಕ್ಕೆ ಹೌದು, ಫಾರ್ಮ್ ಒನ್ ಕೊಡ್ತೀವಿ, ರಿಜಿಸ್ಟರ್ ಆಗುತ್ತೆ ಅದು.
ಗೊತ್ತಾಗೈತೆ, ಅದಕ್ಕೆ ಕೊಡ್ರಿ.
ಅಲ್ಲಿ ಎನ್ಕ್ವೈರೀಸ್ ಆಗ್ತದೆ ಅಲ್ಲಿ.
ಓಕೆ
ನಾವು ಲೋಕಾಯುಕ್ತ ಕಳಿಸಿದ್ದೆ ಆಫೀಸ್ ಕಳಿಸ್ಕೊಡ್ತೀವಿ.
ಸರ್, ಇದು ಹನ್ನೊಂದು ಅರ್ಜಿಯಾಗ ಯಾವ್ಯಾವ ಬಂದು ಸರ್? ಕಂದಾಯ
ಕೃಷಿ ಇಲ್ಲ, ಒಂದು ನಿಮಿಷ. ಇದು ಒಂದು ಇದು ಆ, ಕೆರೆಗಳು, ಇದು ಒತ್ತುವರಿ, ಆಮೇಲೆ ಕೆರೆಗಳ ಬಗ್ಗೆ, ಆಮೇಲೆ ಮಿಷಿನ್ ಕಂಪ್ಲೇ ನಂಬರ್ ಟೆನ್ ಮುದ್ದಾಪುರ ಇದೆಯಲ್ಲ ಅಲ್ಲಿ.
ಅಂದರೆ ಈ ಕಂಪ್ಲೇಲೆ ಅಥವಾ ನಂಬರ್ ಟೆನ್ ಮುದ್ದಾಪುರ.
ಟೆನ್ ಮುದ್ದಾಪುರ.
ಹ್ಞೂ
ಹಾಂ,
ಗೌರಮ್ಮ ಕೆರೆ.
ವಿಟ್ಲಾಪುರ ಕೆರೆ.
ಕೆರೆ. ಆಮೇಲೆ ಬಿ ಸಿ ಎಮ್ ಹಾಸ್ಟೆಲ್ದಲ್ಲಿ ಕೆಲಸಕ್ಕೆ ತೆಗ್ದಾರೆ ನಮ್ಮ ಕೆಲಸ ಮಾಡೋರಿಗೆ.
ಹಾಂ ಹಾಂ
ಬಿ ಸಿ ಎಮ್ ಹಾಸ್ಟೆಲಲ್ಲಿ ಅಲ್ಪಸಂಖ್ಯಾತರೊಂದಿದೆ, ಅಲ್ಪಸಂಖ್ಯಾತರದೊಂದಿದೆ, ಬಿ ಸಿ ಎಮ್ ಹಾಸ್ಟೆಲ್ ಒಂದಿದೆ.
ಹ್ಞೂ
ಆಮೇಲೆ ಗ್ಯಾಸ್ ಗೋಡನ್, ಈ ಸಿಟಿ ಸೆಂಟ್ರ್ ಇದೆ ಅಂತಲ್ಲ ಗ್ಯಾಸ್ ಗೋಡನ್,
ಹ್ಞೂ ಹಾಂ ಹ್ಞೂ ಸರ್. ಅಂದರೆ ಆ ಗ್ಯಾಸ್ ಗೋಡನ್ನ ಸ್ಥಳಾಂತರಿಸಿ ಅಂತ ಕೇಳ್ತಾರೆ.
ಶಿಫ್ಟ್ ಬೇರೆ ಕಡೆ ಶಿಫ್ಟ್ ಮಾಡೋದು.
ಹ್ಞೂ ಇದು ಏನು ಸರ್ ಇದು ಬಿ ಸಿ ಎಮ್ ಹಾಸ್ಟೆಲ್ಲು ಅಲ್ಪಸಂಖ್ಯಾತರು ಮತ್ತು ಮೊರಾರ್ಜಿ ಹಾಸ್ಟೆಲ್ಗಳಲ್ಲಿ
ಆಮೇಲೆ ಅಲ್ಲಿ ಕೆಲಸ ಮಾಡೋರಿಗೆ ಕೆಲಸ ತೆಗ್ದ್ಬಿಡೋದು ಈಗ ಅಲ್ಲಿಂದ ಮೂರು ಕೆಲಸ ಮಾಡಿದಂತೆ ಅಡುಗೆ ಮಾಡೋರಿಗೆ ತೆಗ್ದು ಕೆಲಸ ತೆಗ್ದಾರೆ.
ಹಾಂ ಹಾಂ ಓಹೋ, ತೆಗ್ದಾರ.
ಅದ್ರ ಬಗ್ಗೆ ಅವರು ನಮಗೆ ಅನ್ಯಾಯ ಆಗಿದೆ ಅಂತ ಬಂದಿದ್ದಾರೆ,
ಅಂದರೆ ನಮ್ಮನ್ನು ಮತ್ತು ಮರು ನೇಮಕ ಮಾಡಿಕೊಡ್ರಿ ಅಂತ ಕೇಳ್ತಾರೆ.
ಅನ್ಯಾಯ ಆಗಿದೆ ಅಂತ ಬಂದಿದ್ದಾರೆ.
ಹ್ಞೂ
ಅದನ್ನು ವಿಚಾರ ಮಾಡ್ತೀವಿ ನಾವು, ನಾವೇ ಖುದ್ದು ಮಾಡ್ತೇವೆ.
ಹಿಂಗೆ ಬರುತ್ತೇನು ಸರ್ ಅದು? ಏಜೆನ್ಸಿ ಮೂಲಕ ತಗೊಂಡಿರ್ತಾರೆ.
ಇವರು ಎಂಪ್ಲಾಯ್ ಅಲ್ಲ, ಗೌರ್ಮೆಂಟ್ ಎಂಪ್ಲಾಯ್ ಅಲ್ಲ, ಅವರಲ್ಲ,
ಗೌರ್ಮೆಂಟ್ ಎಂಪ್ಲಾಯ್ ಅಲ್ಲ ಸರ್,
ಹಾಂ,
ವಾರ್ಡನ್ ಇವರು ನಮ್ಮ ಬಿ ಸಿ ಎಮ್ ವಾರ್ಡನ್ ಇದಾರಲ್ಲ,
ವಾರ್ಡನ್ ಎಂಪ್ಲಾಯ್ ಸರ್. ಅಲ್ಲಿ ಕೆಲಸ ಮಾಡೋದು ಸರ್ಕಾರ ತಗೊಂಡಿರಲ್ಲ, ಔಟ್ ಔಟ್ ಸೋರ್ಸ್ ಅಂತ ತಗೊಂಡಿಲ್ಲ.
ಇಲ್ಲ ಅವರು ತಗೊಂಡಿದ್ದಾರೆ.
ಅವ್ರಿಗೆ ಬೇಡಂತ ತೆಗಿಬೋದು, ತೆಗಿದಂತ ಹೊರಗೆ ಗೊತ್ತಿಗೆ ಆದ್ರೆ ಏನು ಮಾಡಕ್ಕೆ ಬರುತ್ತೆ.
ಹೊರಗುತ್ತಿಗೆ ಆಧಾರದ ಮೇಲೆ ಅಲ್ಲ ಸರ್ ಈಗ?
ಈಗ ಒಬ್ರು ತಗೊಂಡ್ರೆ ಈಗ ಇವರು ಸ್ವಲ್ಪ ದಿನ ಕೆಲಸ ಕೊಟ್ಮೇಲೆ ಮತ್ತೊಬ್ಬ ಮತ್ತೊಂದು ಮೂರು ಜನಕ್ಕೆ ಬೇರೆ ಎಲ್ಲ ಕೆಲಸ ಕೊಡ್ತಾರೆ.
ಇಲ್ಲ, ಅದ್ರ ಬಗ್ಗೆ ಬೇರೆ ಅಲಿಗೇಷನ್ ಕೂಡ ಮಾಡಿದಾರೆ ಅವರು, ಅರ್ಜಿಯಲ್ಲಿದೆ, ಕಿರುಕುಳ ಕೊಟ್ರ ಅಂತೇಳಿ ಅದ್ರ ಬಗ್ಗೆ
ಹಾಂ ಹಾಂ ಅದು ಕರೆಕ್ಟ್.
ತೆಗ್ದಾರಂದಾಗ ಅವ್ರು ಬರ್ತಾರೆ, ಎದಕ್ಕೆ ಬೇಕಾ?
ಅದೆಲ್ಲ ಬಂತು
ಓಕೆ ಸರ್, ಮರು ನೇಮಕ. ಹ್ಞೂ ಹ್ಞೂ ಇಷ್ಟೇನು ಸರ್?
ಅಷ್ಟೇ. ಅದೇ ಮತ್ತು ಒಂದು ಇದು ಒಂದು ಯಾವುದು ಬಿಲ್ಡಿಂಗ್ ಭವ್ಯ ನಿವೇಶನ ಇದೆ, ಅದು ಕಮರ್ಷಿಯಲ್ ಕನ್ವರ್ಟ್ ಮಾಡಕತ್ತಾರೆ, ಅದನ್ನು ಲೈಸೆನ್ಸ್ ಕ್ಯಾನ್ಸಲ್. ಈಗ ಅವರು
ಯಾವ ಸರ್?
ಎಲ್ಲಿ ಸರ್?
ಇಲ್ಲಿ ಒಂದು ವೈನ್ ಶಾಪ್ ಅಲ್ಲ,
ಅಲ್ಲ ಅಲ್ಲ ಅಲ್ಲ, ಎಲ್ಲಿ ಸರ್ ಬಿಲ್ಡಿಂಗು?
ಎ ಪಿ
ಯಾವುದು ಬಿಲ್ಡಿಂಗ್?
ಅದನ್ನೇ ಸರ್, ಆ ಬಿಲ್ಡಿಂಗ್ ವಾಲ್ಮೀಕಿ ಸರ್ಕಲ್ ಮಧ್ಯದಲ್ಲಿ ಲೆಫ್ಟ್ ಸೈಡ್ ಕಟ್ಟಿದಾರಲ್ಲ ಅವರು,
ವಾಲ್ಮೀಕಿ ಸರ್ಕಲ್ ಹತ್ರ
ಹಾಂ,
ಅದನ್ನು ಲೈಸೆನ್ಸ್ ತೊಗೊಂಡಾಗ ಹೊಸದು ಉದ್ದೇಶ. ಅವ್ರು ಏನಕ್ಕೆ ಶಟರ್ ಫಿಟ್ ಮಾಡ್ತಾ ಇದಾರೆ, ನೋಟಿಸ್ ಕೊಟ್ಟಿದ್ದೀವಿ.
ವಸತಿ ತೊಗೊಂಡಿದ್ದಾರೆ, ಅದು ಕಮರ್ಷಿಯಲ್ ಮಾಡ್ತಾರೆ.
ಕಂಪ್ಲ್ಯಾಗ ಅದ್ರಂಗೆ ತಗೊಂಡು ಕಟ್ಟಿರೋ ಭಾಳ ಇದೆ ಸರ್.
ಕೊಟ್ಟಿದ್ದಾರೆ, ಅದಕ್ಕೆ ನೋಟಿಸ್ ಇಶ್ಯೂ ಮಾಡಿದ್ದೀವಿ ಆಲ್ರೆಡಿ, ಸ್ಟಾಪ್ ಮಾಡ್ರಿ ಅಂತ.
ಕೊಟ್ಟೆ ಬಂದಾರೆ. ಆಮೇಲೆ ನಮ್ಮ ರವಿಯವರು ಕೊಟ್ಟರು ಈಗ ಇಲ್ಲಿ ಬಿ ಸಿ ಎಮ್ ಹಾಸ್ಟೆಲ್ ಇದೆಯಲ್ಲ, ಆ ಶಿಫ್ಟ್ ಮಾಡೋಕೆ ಒಂದು ರಿಕ್ವೆಸ್ಟ್ ಕೊಟ್ಟಿದ್ದಾರೆ ಲಾಸ್ಟ್ ಟೈಮ್ ಡಿ ಸಿಲಿ ಹೋಗಿದ್ರು.
ನಾವು ಬಳ್ಳಾರಿ ರೋಡ್ನಾಗ ಬಳ್ಳಾರಿ ರಸ್ತೆ, ಬಳ್ಳಾರಿ ರಸ್ತೆ ಸರ್, ಇಲ್ಲೇ
ಹಾಂ, ಅಲ್ಲಿ ಅಕ್ಕಪಕ್ಕ ಎಲ್ಲ ಏನು ವೈನ್ ಶಾಪು, ಆಮೇಲೆ ಬಾರ್ ಲಿಕ್ಕರ್ ಎಲ್ಲ ಅಂತೇಳಿ ಆ ಶಿಫ್ಟ್ ಮಾಡೋಕೆ
ರೂಬಿ ಹೋಟ್ಲ್ ಪಕ್ಕ.
ಅದನ್ನು ಸ್ಥಳಾಂತರಕ್ಕೆ.
ಬೇರೆ ಕಡೆಗೆ ಇದು ಕೊಡೋಣ.
ಬಳ್ಳಾರಿ ಕಂಪ್ಲಿ ತಾಲೂಕಿನ ಅಧಿಕಾರಿಗಳಾದಂತಹ ತಹಸೀಲ್ದಾರ್ ಸರ್ ಮತ್ತು ಪುರಸಭೆ ಮುಖ್ಯಾಧಿಕಾರಿಗಳು, ಹಾಗೆಯೇ ತಾಲೂಕು ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ನೀಡಿದಂಥ ಅಹವಾಲುಗಳನ್ನು ಎಲ್ಲರೂ ಶಾಂತಚಿತ್ತರಾಗಿ ಆಲಿಸಿ ಈ ಕಾರ್ಯಕ್ರಮ ಸಾರ್ವಜನಿಕರಿಗೆ ಪರಿಹಾರಗಳನ್ನು ನೀಡಿದಂಥ ನಮ್ಮ ಮೊಹಮ್ಮದ್ ರಫೀಕ್ ಸಾರ್ಗೆ ಹಾಗೆ ಹಾಜರಿರುವ ಎಲ್ಲ ಅಧಿಕಾರಿಗಳಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಶಾಂತ ರೀತಿಯಿಂದ ಅರ್ಜಿ ಸಲ್ಲಿಸಿದಂತಹ ಸಾರ್ವಜನಿಕರಿಗೂ ಈ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮವನ್ನು ಮಾಧ್ಯಮದಲ್ಲಿ ಬಿತ್ತರಿಸಿದಂತಹ ಪತ್ರಿಕಾ ಮಾಧ್ಯಮದವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತೇನೆ.
ಆಮೇಲೆ ಇದು ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳು ಮಧ್ಯಾಹ್ನ ಮೂರು ಗಂಟೆಗೆ.